ಸೊಲ್ಮೆಲ್ ಬಂದುಲೆ ನಮ್ಮೆತ್ತ ಕಂಡದ ಬೇಲೆ ಶುರು ಮಲ್ತೊಂದುಲ್ಲ. ಪಂಡ ನಮ್ಮ ವರ್ಷಡು ಒರನೆ ಮಲ್ಪುನು. ದುಂಬು ಪೂರ ಮೂಜಿ ಬುಳೆಲ್ಲ ಮಲ್ತೊ ಇತ್ತುಂಡು. ಪಂಡ ಜನಲ ಇತ್ತೆರ್ ಒಕ್ಕೆಲ್ದಕುಲು ಅಂಚ ಇಂಚ ಅಂದ್. ಇತ್ತೆ ಏರ್ಲ ಇಜ್ಜತ್ತ ನಮನೆ ಮಲ್ಪೊಡಾಪುಂಡು, ಬಾರಿ ಕಷ್ಟ ಆಪುಂಡು. ಐಕ್ ಈ ಕಂಡೊಡಿತ್ತಿನ ಮಡಲ್ ಕಜವು ಪೂರ ದೆತ್ತೊಂದುಲ್ಲ. ಟ್ರ್ಯಾಕ್ಟರ್ಲ ಬೈದುಂಡುಲೆ, ಟ್ರ್ಯಾಕ್ಟರ್ ಇತ್ತೆ ದಪ್ಪುನು. ದುಂಬು ಪೂರ ಬೋರ್ಲು ಎರ್ಕುಲೆಡ್ ಪೂರ ದತ್ತೊಂದಿತ್ತುಂಡು. ಇತ್ತೆ ಏರ್ಡಲ ಇಜ್ಜಿ. ಇತ್ತೆ ಪೂರ ಕಂಬಳದ ಎರು ಬುಡ್ಂಡ ಬೇತೆ ಬಹುಶಃ ಇಜ್ಜಿಂದ್ ತೋಜುಂಡು. ಇತ್ತೆ ಟ್ರ್ಯಾಕ್ಟ್ರಿ ಅವು ಸುಲಭ ಆಪುಂಡು. ಒಂಜಿ ಗಳಿಗೆಡ್ ದತ್ತುದಲ ಆಪುಂಡು. ನಮ ಕಂಡ ದತ್ತುದು ಆಯಿನೆಡ್ದ್ ಬೊಕ್ಕ ಐನ್ ನೀರು ಕಟ್ಟುದು ಬುಡೊಡು. ನೀರು ಕಟ್ಟುನೆಡ್ದಾರ ಅವು ಕುರಿ ಉಂಡು. ಕುರಿದ ಒಂಥರ ಈಟದ ಲೆಕ್ಕ ಆಪುಂಡು. ಇಜ್ಜಿಂಡ ದುಂಬು ಪೂರ ಪಂಡ ಈ ಕಿದೆ ಪೂರ ಇಪ್ಪುನಗ ಕಿದೆತ್ತ ಗೊಬ್ಬರ ಪೂರ ಪಾಡ್ದು ಮಲ್ತೊಂದಿತ್ತ. ಅವು ಪಾಂಡ ಎಡ್ಡೆ ಆಪುಂಡು. ದೈಕ್ಲ ಪೂರ ಬೊಕ್ಕ ನೇಜಿ ಪೂರ ಎಡ್ಡೆ ಬರ್ಪುಂಡತ್ತೆ. ಎಂಕ್ಲು ಬೊಕ್ಕ ನೇನು ಮಲ್ಪುನು. ಇತ್ತೆ ಕಿದೆ ದಾಲ ಇಜ್ಜತ್ತೆ ಇಂಚ. ಉಂದು ದತ್ತ ಆಯಿನೆಡ್ದಕ್ಕೆ ಇಂಚ ಆಂಡ್. ಅಡ್ದಕ ನೆಕ್ಕ್ ನೀರು ಕಟ್ಟುದು ಬುಡ್ಪುನು. ಯಾನ್ ಪಂಡೆತ್ತ ಒಂಜಿ ತಿಂಗಳು ಬುಡ್ದು ಬೊಕ್ಕ ನೇಜಿ ನಡ್ಪುನು. ಪೋಯಿ ಸರ್ತಿ ಪೂರ ನೇಜಿ ಬಿತ್ತುನಿ ಎಂಕ್ಲು, ಅವು ದಾಲ ಎಡ್ಡೆ ಬೈಜಿ. ಅಂಚ ಈ ಸರ್ತಿ ನೇಜಿ ಮಲ್ಪುನು ಅಂದದು ಪಂಡ ಚಾಪೆ ನೇಜಿ. ಚಾಪೆ ನೇಜಿ ಎಂಚ ಮಲ್ಪುನು ಯಾನ್ ಒಂಜಿ ಎಲ್ಯ ಶಾರ್ಟ್ ವೀಡಿಯೋ ಪಾಡ್ದಿತ್ತೆ. ಅವು ನಮ್ಮಲ್ಪದತ್ತು ಅಂಚನೆ ಮಲ್ಪುನು. ಎಂಕುಲ್ಲ ಅಂಚನೆ ಮಲ್ತೊಂದುಲ್ಲ. ಇಟ್ಲ ಒಂತೆ ಬೇಲೆ ಉಂಡು. ಆಂಡ ಬೊಕ್ಕ ದಾದ ಆಪುಂಡು ತೂಕ. ಈ ಸರ್ತಿ ಫಸ್ಟ್ ಟೈಮ್ ಮಲ್ತೊಂದುಲ್ಲ, ಎಂಚ ಆಪುಂಡು ಬೊಕ್ಕ ತೂವೊಡತ್ತೆ. ಉಂದು ತುಲೆ ಇಂಚಿನ ಟ್ರೇ ದೆತ್ತೊಂಡು ಅವು ಬಾಡಿಗೆ ತಿಕ್ಕೊಂಡು. ಐಕ್ ಬೊಕ್ಕ ನಮ್ಮ ಸುದೆತ್ತ ಮಣ್ಣು ಶೋಕದ ಮಣ್ಣನ್ನು ಗಾಳಿತದ ಇತ್ತೆ ಅಂಚಿನ ತಿಕ್ಕೊಂಡು. ಇತ್ತಿನ ಗಾಳಿ ಪೋಡು ನಮ್ಮ ಐಟ್ ಕಲ ಕಜವು ಪೂರ ದಾಲ ಉಪ್ಪೆರೆ ಬಲ್ಲಿ. ಅವೆನ್ ಇಂಚ ಒಂಜಿ ಇಂಚಿದಾದ ಪಾಡ್ದು ಐಡ್ದ್ ಬೊಕ್ಕ ನಮ್ಮ ಬಿತ್ತುನ ಐಕ್ ಬಿತ್ತುನು. ಐತ ಮಿತ್ತ್ ಕುಡ ಒಂತೆ ಮಣ್ಣು ಪಾಡೋನು ಆತೆ. ಬಿತ್ತುನದ ಬಗ್ಗೆ ಬೊಕ್ಕ ಯಾನ್ ವೀಡಿಯೋ ಪಾಡುವೆ ಆಯ್ತಾ. ಉಂದು ತುಲೆ ಒಂಜಿ ತೊಟ್ಲು ಪಾಡ್ರೆ ಇತ್ತುಂಡು. ನಾಮಕರಣಲ ಆನಿ ಚಂದ್ರಣ್ಣನ ಎಲ್ಯ ಮಗಳನ ಬಾಲೆದ ತುಷಿಕಾ ಅಂದ್ ಪುದರ್. ಅವು ಎಂಚ ಆತುಂಡು ನಮ್ಮ ಇಂತು ಒಂದು ಅವು ಐತ ಕ್ರಮ ಪೂರ ಬಾರಿ ಉಂಡು. ಪಂಡ ಈ ತೊಟ್ಟಿಲ್ದ ಅಡಿಡ್ದು ಫಸ್ಟ್ ಕಲ್ಲು ಕೊರ್ರೆ ಉಂಡು. ಐಡ್ದ್ ಬೊಕ್ಕ ಬಾಲೆನ್ ಅಂಚಿ ಇಂಚಿ ಕೊರ್ರೆ ಉಂಡು. ಅವೆನ್ ಪೂರ ಎಂಕ್ ವೀಡಿಯೋ ಮಲ್ಪೆರೆ ಆಯ್ಜಿ. ಐಕ್ ದುಂಬು ಒಂಜಿ ಯಾನ್ ಶಾರ್ಟ್ ವೀಡಿಯೋ ದುಂಬೊರ ಪಾಡ್ದಿತ್ತೆ. ಅಂಚ ಸೇಮ್ ಅವು ಒಂಥರ ದಾಲ ಬೇತೆ ಟೈಪ್ ಇಜ್ಜಿ. ಅಂಚನೆ ಬಾಲೆದ ತೊಟ್ಟಿಲ್ ಪಾಡ್ನುಂಡು. ಒಂಜಿ ಗಳಿಗೆ ನಮ ತೂವೊಂದು ಬರ್ಕ.
ಫ್ಯಾಮಿಲಿ ಫಂಕ್ಷನ್ ಏನಿರ್ದಾರ ಜಾಸ್ತಿ ಫ್ಯಾಮಿಲಿ ದಕ್ಲೆ ಇತ್ತೀನಿ. ಅಂಚ ಕೆಲವರು ಪೂರ ಲೇಟ್ ಆದ್ ಬೈದಿರ್ದಲ್ಲಿ, ಕಸಿನ್ ನಕ್ಲು ಪೂರ ಒಂತೆ ಲೇಟ್ ಆದ್ ಬತ್ತಿತ್ತೆರ್. ಮತ್ತು ಬಯ್ಯಗ್ ಅಕ್ಲು ಇಲ್ಲ ಬತ್ತಿತ್ತೆರ್. ಬೊಕ ಮಾತೆರ್ನಲ ದೆಪ್ಪೆರಾಜಿ ಲೇಟ್ ಬತ್ತಿತ್ತಿನಕ್ಲೆನ ಬೊಕ್ಕ ಯಾನ್ ಲಾಸ್ಟ್ ವೀಡಿಯೋ ಮಲ್ದಿಜಿ. ಏತ್ ಪೊರ್ತುಲ ವೀಡಿಯೋನೇ ಮಲ್ತೊಂದು ಕುಲ್ಲುಂಡ ಪಾತೆರ್ನಿ ಪತಿ ಅಂಚ ಪಾತೆರೊಂದಿತ್ತ. ಅಂಚನೆ ಈ ವಿಡಿಯೋನ ನಾನು ಎಂಡ್ ಮಲ್ತೊಂದುಲ್ಲೆ. ಎಂಚ ಬೈದಿನ ದಯ ಮಲ್ತ ಪನ್ಲೆ, ಅಂಚನೆ ದಯ ಮಲ್ತ್ ಸಬ್ಸ್ಕ್ರೈಬ್ ಮಲ್ತೊನ್ಲೆ, ತುಳುವೆರೆಗ್ ಒಂಜಿ ಸಪೋರ್ಟ್ ಕೊರ್ಲೆ. ಸೊಲ್ಮೆಲು ಬಂದುಲೆ.